ಅಪ್ಪು ಅಮ್ಮನ ನೋಡಿಲ್ಲಿ, ಅಮ್ಮನ್ನ ಇಲ್ಲಿ ನೋಡು. ಹಾಯ್ ಅಪ್ಪು, ಎಲ್ಲಿ ಹೋಗ್ತಾ ಇದ್ಯಾ ನೀನು? ಊರಿಗೆ ಹೋಗ್ತಾ ಇದ್ಯಾ?
ತೋಟಕ್ಕೆ ಹೋಗ್ತಾ ಇದ್ವಿ.
ಓ Okay. Hi, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ, ಸೊ ನಾವೆಲ್ಲರೂ ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಕೂಡ ನನ್ನ ಜೊತೆ ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಒಳ್ಳೆ ಮಸ್ತಿ ಮಾಡೋಣ ಇವತ್ತು. ನನಗಂತೂ ಸಂಡೇ ಬಂದರೆ ಸಾಕು, ನನ್ನ ಫ್ಯಾಮಿಲಿ ಜೊತೆ ಹೊರಗಡೆ ಹೋಗ್ಬೇಕು ಅಂತ ತುಂಬ ಅನಿಸುತ್ತೆ. ಮನೆಯಲ್ಲೇ ಇದ್ದು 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 ತಲೆ ಕೆಟ್ಟೋಗಿರುತ್ತೆ. ಈಗ ಹೋಗ್ತಾ ಇದ್ದೀವಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು, ಒಂದು ವಾರದಿಂದ ಎಲ್ಲೂ ಹೊರಗಡೆ ಹೋಗ್ತಾನೆ. ಸಿಕ್ಕಾಪಟ್ಟೆ ತುಂಬ ಬಿಸಿಲು, Mysore ಲ್ಲಂತೂ ಹೆವಿ ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟಿದೆ. ಬೇಗ ಮಳೆ ಬಂದರೆ ಸಾಕು ಅಂತ ಅನಿಸ್ತಾ ಇದೆ. ಬಟ್ ಮಳೆ ಬಂದಮೇಲೆ ಅಯ್ಯೋ ಇಷ್ಟೊಂದು ಮಳೆನಾ, ಎಲ್ಲೂ ಹೋಗೋಕ್ಕಾಗಲ್ಲ ಅಂತಲೂ ಅನ್ಸುತ್ತೆ ಅಲ್ವಾ. ತಿಂಡಿಗೆ ನಾನು ಇವತ್ತು ದೋಸೆ ಮಾಡಿದ್ದೆ. ಸೊ ದೋಸೆ ತಿನ್ಕೊಂಡು ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಕಾರಲ್ಲಿ ಹೋಗ್ತಾ ಇದ್ದೀವಿ ಈಗ. ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ನಮ್ಮ ತೋಟದಲ್ಲಿ ಈಗ ಒಳ್ಳೆ ಹಣ್ಣೆಲ್ಲ ಮರದಲ್ಲಿ ತೂಗಾಡ್ತಾ ಇರುತ್ತೆ. ನನ್ಗೆ ಆ ರೀತಿ ನೋಡೋಕ್ಕೆ ಒಂದು ಮಜಾ ಸಖತ್ತಾಗಿರುತ್ತಲ್ವಾ. ಸೊ ಅದರಿಂದ ಹೋಗ್ತಾ ಇದ್ದೀವಿ. ನೋಡೋಣ, ನನಗೂ ಐಡಿಯಾ ಇಲ್ಲ, ತುಂಬ ದಿನ ಆಗೋಯ್ತು ನಾನು ತೋಟಕ್ಕೆ ಹೋಗಿ. ಎಷ್ಟು ಹಣ್ಣು ಬಿಟ್ಟಿದೆ, ಏನು ಕತೆ ಏನೂ ಗೊತ್ತಿಲ್ಲ, ನೋಡ್ಬೇಕಷ್ಟೆ. ಬನ್ನಿ ನೀವು ನನ್ನ ಜೊತೆ ನಮ್ಮ ತೋಟಕ್ಕೆ. ಅಪ್ಪ ಕಬ್ನಾಲ್ ತರಕ್ ಹೋಗ್ಬಿಟ್ರು. ನಿಂಗೆ ಕಬ್ನಾಲ್ ಇಷ್ಟ ಅಲ್ವಾ ಬಂಗಾರಿ? Juice juice. ನನ್ನ ಫೇವ್ರೆಟ್ ಕಬ್ಬಿನ ಹಾಲು. ಅಮ್ಮ ಅಮ್ಮ ಮತ್ತು ಜ್ಯೂಸ್.
ಸಂಜೆ ಹೋಗೋಣ ಬಿಡು, 6 ಗಂಟೆ ಮೇಲೆ ಬಟ್ಟೆ ಸಿಗಿಸ್ಕೊಂಡು ಮೋಸ್ಟ್ಲಿ ಇವತ್ತು ಸಂಡೇ ತೆಗಿಯೋ ಡೌಟು.
ಚೆನ್ನಾಗಿದ್ಯಾ ಜ್ಯೂಸು?
ಅದೇ ಅದೇ ಚೆಕ್ ಮಾಡ್ತೀನಿ, ಇವತ್ತು ಓಪನ್ ಇದೆಯಾ ಅಂತ.
ನನ್ನ ಫೇವ್ರೆಟ್ ಕಬ್ನಾಲ್ ಕುಡ್ದಾಯ್ತು, ಸಖತ್ತಾಗಿತ್ತು.
ಹೋಗ್ಯಾ?
ಹಾಗೆ ಜೀವಕ್ಕೊಂಥರ ತೃಪ್ತಿ ಕೂಡ ಆಯ್ತು. ಈಗ ಮತ್ತೆ ನಮ್ಮ ತೋಟದ ಕಡೆ ಹೊರಟ್ವಿ, ಬನ್ನಿ ಹೋಗೋಣ.
ನಮ್ಮ ತೋಟದಲ್ಲಿ ನಾವು ಬೆಳೆಯುವಂತಹ ಹಣ್ಣುಗಳನ್ನ ನಾವು ಹುಲ್ಲಿನಲ್ಲಿ ಇಟ್ಟು ಹಣ್ಣು ಮಾಡ್ತೀವಿ. ಯಾವುದೇ ಥರ ಕೆಮಿಕಲ್ನ ಹಾಕಿ ಹಣ್ಣು ಮಾಡೋದಿಲ್ಲ. ಅದರಿಂದ ತುಂಬ ಜನ ಇಷ್ಟಪಟ್ಟು ನಮ್ಮ ತೋಟದ ಹಣ್ಣನ್ನು ಬಂದು ಕೊಂಡ್ಕೊಳ್ತಾರೆ. ನಿಮ್ಮಲ್ಲಿ ಯಾರಿಗಾದರೂ ಆರ್ಗ್ಯಾನಿಕ್ ಆಗಿರುವಂತಹ, ಕೆಮಿಕಲ್ ಫ್ರೀ ಆಗಿರುವಂತಹ ಹಣ್ಣು ಬೇಕಾ? ಖಂಡಿತ ಸಿಗುತ್ತೆ. ಆದರೆ ಅದು Mysore ಅಥವಾ Mysore ಸರೌಂಡಿಂಗನ್ನಲ್ಲೇ ಇರೋರಿಗೆ ಮಾತ್ರ.
ಅಲ್ಲಿ ಚೆನ್ನಾಗಿದೆ, ಉಳುಮೆ ಮಾಡಿದ್ದಾರೆ ಆ ಮಣ್ಣು
ನೀವು ಬೇಕಾದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ DM ಮಾಡ್ಬೋದು. ಖಂಡಿತ ಹಣ್ಣು ನಿಮಗೂ ಸಿಗುತ್ತೆ.
ಫೈನಲಿ ನಮ್ಮ ಮಾವಿನ ತೋಟ ಬಂದೇ ಬಿಡ್ತು. ವಾವ್, ಎಷ್ಟು ಚೆನ್ನಾಗಿ ಮಾವಿನಕಾಯಿ ಬಿಟ್ಟಿದೆ ನೋಡಿ. ನಾವು ಬಂದು ತುಂಬ ದಿನ ಆಗ್ಬಿಟ್ಟಿತ್ತು ತೋಟಕ್ಕೆ. ಗ್ಯಾರಂಟಿ ಯಾರಾದರೂ ಒಂದಷ್ಟು ಅಕ್ಕಪಕ್ಕ ಜನಗಳ ಕಿತ್ತಾಕಿರ್ತಾರೆ ಅಂದ್ಕೊಂಡೆ, ಬಟ್ ಯಾಕೆ ಕಿತ್ಕೊಂಡು ಹೋಗಿರ್ತಾರೆ. ಬಟ್ ಇಷ್ಟು ಇನ್ನೂ ಇಷ್ಟಿದೆ. ನಂಗಂತೂ ಇದನ್ನ ನೋಡೋಕೆ ತುಂಬ ಖುಷಿ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ನೀವು ನೋಡ್ತಾ ಇರ್ಬೋದು, ಕೈಗೆ ಸಿಗುತ್ತೆ ಅಷ್ಟು ಕೆಳಗಡೆನೆ ತೂಗಾಡ್ತಾ ಇದೆ ಮಾವಿನಕಾಯಿ. ಆ್ಯಕ್ಚುಲಿ ಇದೆಲ್ಲ ಬಾದಾಮಿ ಹಣ್ಣಾಗುತ್ತೆ. ಇದು ಯಾವುದು ಈಗ ಸದ್ಯಕ್ಕೆ ಕಾಯಿ ಆಗಿದೆ, ಬಟ್ ಇದು ಯಾವುದು ಕಾಯಿ ಅಲ್ಲ, ಅಂದರೆ ಏನು ಹೇಳ್ತಾರೆ, ರಸ್ಪುರಿ ಮಾವಿನ ಹಣ್ಣು, ತೋತಾಪುರಿ ಅಲ್ಲ ಇದು ಯಾವುದೂ. ನನಗಂತೂ ಕೆಳಗೆ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? Wow, so beautiful. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಎಲ್ಲ ಕೆಳಗೆನೆ ನಮ್ಮ ತಲೆಗೆಲ್ಲ ಟಚ್ ಆಗ್ತಿದೆ ನಾನು ಹೋಗ್ತಾ ಇದ್ರೆ, ಅಷ್ಟು ಬಂಚ್ ಬಂಚಾಗಿದೆ. ಅಪ್ಪೋ ಮುದ್ದು ಮ್ಯಾಂಗೋ ನೋಡಿದ್ಯಾ? ಅಪ್ಪು ಮ್ಯಾಂಗೋ ನೋಡು, ಎಷ್ಟೊಂದು ನಿನ್ ಕೈಗೆ ಸಿಗುತ್ತಲ್ಲ ಮಗ್ನೆ.
ಕೀಳಕ್ಕೆ ಹೋಗ್ತಾವನೆ, ನಾನು ಅವಾಯ್ಡ್ ಮಾಡಿದ್ದೀನಿ.
ಅಯ್ಯೋ, ಹಾಂ,
ಕೀಳಕ್ಕೆ ಹೋಗ್ತಾವನೆ.
ಅವನಿಗೆ ಖುಷಿಯಾಗಿದೆ ನೋಡಿ ಅದಕ್ಕೆ.
ತುಂಬಾ ಚೆನ್ನಾಗಿ ಬಿಟ್ಟಿದೆ ಗೊತ್ತಾ. ನನಗಂತೂ ನೋಡ್ತಾ ಇದ್ದರೆ ಇಲ್ಲಿಂದ ಹೋಗೋಕ್ಕೆ ಮನ್ಸಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ನನ್ನ ಮಗ, ನನ್ನ ಹಸ್ಬೆಂಡು ತಂಪಾಗಿ ಮರದ ಕೆಳಗಡೆ ಕುತ್ಕೊಂಡು ಈ ಒಂದು ಪ್ರಕೃತಿನ ಸವಿತಾ ಇದ್ದಾರೆ, ಪ್ರಕೃತಿ ಅಂದಾನ ಸವಿತಾ ಇದ್ದಾರೆ. ಒಂದೊಂದು ಮರದಲ್ಲೂ ಹಣ್ಣು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂದರೆ ಸೀರಿಯಸ್ಲಿ ನಂಗಂತೂ ಅಯ್ಯೋ ದೇವ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಹಿಂಗೆ ನೋಡೋಕ್ಕೆ. ನೋಡಿ, ಕೈಗೆ ಸಿಗುತ್ತೆ. ನನ್ನ ಮಗನ ಹೈಟ್ ಇದೆ ಗೊತ್ತಾ, ಅಂದರೆ ಆರಾಮ್ಸೆ ಅವ್ನು ಕಿತ್ಕೊಂಡ್ಬಿಡ್ಬೋದು ಇದನ್ನೆಲ್ಲ, ಅಷ್ಟು ಕೆಳಕ್ಕಾದಾಗೆ ಇದೆ. ನಂಗಂತೂ ಓ ದೇವ, ಇಲ್ಲಿಂದ ಹೋಗೋಕ್ಕೆ ಮನ್ಸಾಗ್ತಾ ಇಲ್ಲ. ಇಲ್ಲಿ ನೋಡಿ ನನ್ನ ಮಗ ಹೇಗೆ ಆಡ್ತಾ ಇದ್ದಾನೆ. ಹಾಯ್ ಅಪ್ಪು, ಹಾಯ್ ಮಾಡು ಮಗನೇ. ಮುದ್ದು ಎಲ್ಲಿ, ಮುದ್ದು ಎಲ್ಲಿ, ಹಂಗೆ ಮಾಡಬಾರ್ದು. ಅವನು ಕಡ್ಡಿ ತಗೊಂಡು ಮಾವಿನಕಾಯಿಗೆ ಹೊಡಿತಾ ಇದ್ದಾನೆ ಬೆಳ್ಸೋಕ್ಕೆ, ಯಾಕಂದರೆ ಅವನಿಗಿಂತನೂ ಇನ್ನೂ ಕೆಳಗಡೆ ಇದೆ, ಅಷ್ಟು ಡೌನಲ್ಲಿದೆ. ಅದಕ್ಕೆ
ಬಾಯಿಲಿ ನಿಂಗೆ ಪಾವು ತೋರಿಸ್ತೀನಿ, ಬಾಯಿಲಿ ಪಾವು.
ಎಷ್ಟು ಮಾವಿನಕಾಯಿ ತೂಗಾಡ್ತಿದೆ ಗೊತ್ತಾ ಮರದಿಂದ ಕೆಳಗಡೆನೆ. ಎಷ್ಟು ಕೆಳಗೆ ಇದೆ, ಆರಾಮಾಗಿ ಕಿತ್ಕೊಂಡ್ಬಿಡ್ಬೋದು. ನಾನೀಗ ಒಂದಷ್ಟು ಮಾವಿನಕಾಯಿನ ತೊಗೊಂಡು ಹೋಗ್ತೀನಿ ಉಪ್ಪಿನಕಾಯಿ ಹಾಕೋಕ್ಕೆ. ನನಗಂತೂ ಎವ್ರಿ ಇಯರ್ ಈ ರೀತಿ ಮಾವಿನಕಾಯಿ ಸೀಸನಲ್ಲಿ ನಮ್ಮ ತೋಟದಿಂದ ಮಾವಿನಕಾಯಿ ಕಿತ್ಕೊಂಡೋಗಿ ಉಪ್ಪಿನಕಾಯಿ ಹಾಕೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ತಿನ್ನೋದು ಅಷ್ಟರಲ್ಲೇ ನಮ್ಮ ಮನೇಲಿ ನಾನು ಒಬ್ಬಳೇ ಮಾವಿನಕಾಯಿ ಉಪ್ಪಿನ ಅಂದರೆ ಜನರಲಿ ಉಪ್ಪಿನಕಾಯಿ ಹಾಕಿದಾಗೆಲ್ಲ ತಿನ್ನೋದು ನಾನು ಒಬ್ಬಳೇ, ಬಟ್ ಅದನ್ನ ತೊಗೊಂಡೋಗಕ್ಕೆ ತುಂಬ ಇಷ್ಟ. ಸಿ, ನಾವು ಸಿಟಿಲಿರೋದ್ರಿಂದ ಪ್ರತಿ ವರ್ಷ ಹಬ್ಬಕ್ಕೆ, ಯಾವುದೇ ಹಬ್ಬ ಬರಲಿ, ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ, ಹಬ್ಬಗಳಲ್ಲಿ ಮಾವಿನ ಸೊಪ್ಪನ್ನ ದುಡ್ಡು ಕೊಟ್ಟು ಕೊಂಡ್ಕೋಬೇಕಾಗತ್ತೆ. Because ಏನೂ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಸೊಪ್ಪಿಗೋಸ್ಕರ ನಾವು ಊರಿಗೆ ಬರೋಕ್ಕಾಗಲ್ಲ. ಆದರೆ ಈಗ ಇಲ್ಲಿ ಇಷ್ಟು ಮಾವಿನ ಮರ ಇದೆ.
ಈಗ ಒಂದು ಸ್ವಲ್ಪ ಬಿಸಿಲು ಹೋಯ್ತು, ಬಟ್ ಮತ್ತೆ ಬರುತ್ತೆ. ಬಿಸಿಲಿರೋದ್ರಿಂದ ಸ್ವಲ್ಪ ಓಡಾಡೋಕ್ಕೆ ಹಿಂಸೆ ಅನಿಸ್ತಾ ಇದೆ. ಆದರೆ ಈ ಒಂದು ನೇಚರ್ನ ನೋಡ್ತಾ ನೋಡ್ತಾ ಬಿಸಿಲೆಲ್ಲ ಏನು ಮಹಾ ಅಂತ ಅನ್ನಿಸ್ಬಿಡುತ್ತೆ. ನನಗಂತೂ ನಮ್ಮ ತೋಟದಲ್ಲಿ ಒಂದು ಒಳ್ಳೆ ಫಾರ್ಮ್ ಹೌಸ್ ಕಟ್ಕೊಂಡು ಈ ಒಂದು ಏನು ಹೇಳ್ತಾರೆ, ಈ ಪ್ರಕೃತಿ ಬ್ಯೂಟಿ ಏನಿದೆ ಅದನ್ನು ಪ್ರತಿದಿನ ಸವಿತಾ ಇಲ್ಲೇ ಇರಬೇಕು ಅನಿಸ್ಬಿಡುತ್ತೆ. ನಿಜವಾಗ್ಲೂ ಸಿಟಿ ಲೈಫ್ ಎಷ್ಟು ಬೋರಿಂಗ್ ಅಲ್ವಾ. ಅಪರೂಪಕ್ಕೆ ಸಿಟಿಗೆ ಹೋಗಬೇಕು. ಯಾವಾಗಲೂ ನಾವು ನಮ್ಮ ಈ ಗಿಡ ಮರಗಳ ಮಧ್ಯ ಜೀವನ ಮಾಡ್ತಾ, ಪ್ರಾಣಿ ಪಕ್ಷಿಗಳನ್ನ ನೋಡ್ತಾ ನಮ್ಮ ಜೀವನ ಮಾಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಲ್ವಾ. ನೋಡ್ತಾ ಇರ್ಬೋದು ನೀವು ಸುತ್ತ ಎಷ್ಟು ಮರಗಳಿದೆ ಅಂತ. ಅಪ್ಪು ಹಂಗೆ ಮಾಡಬಾರ್ದು, ಅದಕ್ಕೆ ಹಬ್ಬು ಆಗುತ್ತೆ. ನೋ ನೋ. ನನ್ನ ಮಗಂಗಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದೆ, ಯಾಕಂದರೆ ಅವನ ಕೈಗಿಂತನೂ ಕೈಗೆ ಸಿಗ್ತಾ ಇದೆ ಇಲ್ಲೆಲ್ಲ ಮ್ಯಾಂಗೋಸು. ಜೊತೆಗೆ ಅವನ ಹೈಟ್ಗಿಂತನೂ ಡೌನಲ್ಲಿದೆ ಅಲ್ಲ, ಬಿದ್ದೋಗ್ಬಿಡುತ್ತೆ. ಹಂಗೆ ಮಾಡಬಾರ್ದು, ಹಬ್ಬು ಆಗುತ್ತೆ ಅದಕ್ಕೆ. ಅಪ್ಪು,
ನಿಮಗೂ ಕೂಡ ಆರ್ಗ್ಯಾನಿಕ್ ಆಗಿರುವಂತಹ ಬಾದಾಮಿ ಮಾವಿನ ಹಣ್ಣು ಬೇಕಾ? ಅದು ನಮ್ಮ ತೋಟದ್ದು. ಹಾಗಾದರೆ ನನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಜೊತೆಗೆ ಇನ್ಸ್ಟಾಗ್ರಾಮ್ಗೆ ಹೋಗಿ DM ಮಾಡಿ. Mysore ಸರೌಂಡಿಂಗ್ ಇರೋರಿಗೆ ಅಥವಾ Mysore ಸಿಟಿನಲ್ಲೇ ಇರೋರಿಗೆ ಈ ಹಣ್ಣು ಸಿಗುತ್ತೆ.
ನಮ್ಮ ತೋಟದ ಮಾವಿನಕಾಯಿ ಹೇಗಿದೆ? ಬಾದಾಮಿ ಮಾವಿನ ಹಣ್ಣಿದು ಈಗಿನ್ನೂ ಕಾಯಾಗಿದೆ. ಇದನ್ನ ಆಮೇಲಿಂದ ನಾವು ಹುಲ್ಲಲ್ಲಿಟ್ಟು ಹಣ್ಣು ಮಾಡಿ ತಿಂತೀವಿ. ನೀವು ನೋಡ್ತೀರಾ ನನ್ನ ಅಪ್ಕಮಿಂಗ್ ಬ್ಲಾಗ್ಸ್ನಲ್ಲಿ. ಎಷ್ಟು ಮುದ್ದಾಗಿದೆ ಅಲ್ವಾ. ನನಗಂತೂ ಇದನ್ನ ಕೀಳಕ್ಕೆ ಮನ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿದೆ. ಇದನ್ನು ಮನೆಗೆ ತೊಗೊಂಡೋಗಿ ಇಷ್ಟನ್ನು ಉಪ್ಪಿನಕಾಯಿ ಮಾಡ್ತೀನಿ. ಸಾಧ್ಯ ಆದರೆ ನನ್ನ ಉಪ್ಪಿನಕಾಯಿ ಬ್ಲಾಗ್ನ ಹಾಕ್ತೀನಿ, ಮಾಡೋದಾದರೆ ವಿಡಿಯೋ ಮಾಡಿದ್ರೆ ನೀವು ಅದನ್ನು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಬಂಚು ಬಂಚು ಗೊತ್ತಾ, ಹೀಗೆ ಕೈಗೆ ಸಿಗುತ್ತೆ, ನೇತಾಡ್ತಾ ಇದೆ ಮರದಲ್ಲಿ. ನನ್ನ ಮಗ ಅಂತೂ ಒಂದಷ್ಟು ಕಾಯಿನ ಒಡೆದು ಹಾಗೆ ಬೆಳೆಸೇ ಬಿಟ್ಟ. ಹೇಗಿದೆ ಕಮೆಂಟ್ ಮಾಡಿ, ನಿಮಗೆಲ್ಲ ಇಷ್ಟ ಆಯ್ತಾ ಅಂತ.
ನಾವೀಗ ನಮ್ಮ ಇನ್ನೊಂದು ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಕೂಡ ನಿಮಗೆ ನೋಡೋಕ್ಕೆ ಇನ್ನೂ ಬಗೆ ಬಗೆಯ ಗಿಡ ಮರಗಳು, ಹಣ್ಣುಗಳು ಸಿಗುತ್ತೆ. ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಮ್ಯಾಂಗೋ ಬಿಟ್ಟಿದೆ. ಇಲ್ಲಿ ಇನ್ನೂ ಸಖತ್ತಾಗ್ಬಿಟ್ಟಿದೆ, ಯಾಕಂದರೆ ಇಲ್ಲೆಲ್ಲ ನೀರು ಚೆನ್ನಾಗಿದೆ ಹಣ್ಣಿಗೆ. ಮರಕ್ಕೆ ಗಿಡಕ್ಕೆಲ್ಲ ನೀರುಗಳನ್ನ ಅಲ್ಲಲ್ಲೇ ಹಾಕ್ತಾರೆ. ಬಟ್ ಅಲ್ಲಿ ನೀರು ಅಷ್ಟು ಹಾಕೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಬೋರ್ ತೆಗ್ಸಿಲ್ಲ. ಸೊ ಇಲ್ಲೆಲ್ಲ ಇನ್ನೂ ಒಳ್ಳೆ ಸೈಜಲ್ಲಿ ಬಿಟ್ಟಿದೆ.
ಬಾ ಬಾ ಬಾ. ಏ ಅಲ್ಲೇ ಇರು, ನೀನು ಅಲ್ಲೇ ಇರು. ಹ್ಞೂ ಅದನ್ನು ಮಾಡಬೇಡ, ಮುತ್ತು ಮುತ್ತು ಪಾಪ ಹಿಂಗೆ ಹಿಂಗೆ ಸೋರಿ ಹಿಂಗೆ. ಅದು ತಿನ್ನಲ್ಲ ಪಾಪ.
ಬೇವಿನ ಸೊಪ್ಪು ತಿನ್ನುತ್ತಾ?
ಹ್ಞೂ ಹ್ಞೂ ಅದು ಮಾಡ್ಬಿಡು, ಅದು ಮಾಡಿ.
ಹಾಂ
ಅಬ್ಬು ಅಬ್ಬು
ಅಬ್ಬು ಆಗಿಲ್ಲ ಮಗ ಅದಕ್ಕೆ.
ಅಪ್ಪು, ಹಗ್ಗ ಇದು ಹಗ್ ಮಾಡು ನೀನು. ಅಬ್ಬು ಆಗಿಲ್ಲ, ಹಗ್ ಮಾಡು ಬೇಗ, ಹೊಟ್ಟೋಗ್ಬಿಡುತ್ತೆ. ಅಪ್ಪು ಹಗ್ ಮಾಡು ಬೇಗ.
ಪಾಪು.
ಅಪ್ಪ ಪಾಪು ಅಮ್ಮ.
ಹ್ಞೂ ಇದು ಪಾಪು, ಅದು ಅಮ್ಮ.
ಅಮ್ಮ ಪಾಪು, ನಾನು ನೀನು.
ಹ್ಞೂ ಹ್ಞೂ ಅಲ್ಲಿ ಆಂಟಿಗೆ ಅವ್ರಲ್ಲಿ ಹಿಡ್ಕೊಂಡು ಹೋಗುವಂತ ತಗೊಂಡೋಗೋಣ ಮನೆಗೆ, ಮನೆಗೆ ಹಿಡ್ಕೊಂಡು ಹೋಗೋಣ.
ಅದು
ಹ್ಞೂ ಹೋಯ್ತಾ ಇದೆ ನೋಡಿಲ್ಲಿ, ಹೋಯ್ತು ಬಾ, ಹೊಟ್ಟೋಯ್ತು ಬಾ. ಅದು ಹೂವು ತಿನ್ನಕ್ಕೆ ಹೋಗ್ತಾ ಇದೆ ಬಾ,
ಹೊಂಟೋಯ್ತು ಕಣ, ನಡಿಯಪ್ಪ. ಸುಧಾ ಹೋಯ್ತಾವಲ್ಲ ಸುಧಾ.
ಹೂವು ತಿನ್ನಕ್ಕೆ ಹೋಗ್ತಾ ಇದೆ ಅದು ಬಾ. ಅದನ್ನು ತಿನ್ನಲ್ಲ ಮಗ ಅದು. ಬಾ, ಎಲ್ಲಿ ಕೊಡ್ತೀನಿ
ಅಪ್ಪು ಇದೆ ಅಲ್ವಾ?
ಹ್ಞೂ ಥರ ಹಾಕಿ ಮರಿ ಹಾಕಿದ್ದಂತೆ.
ಕಾಯಿ ಕಾಯಿ ಪಾಪು.
ಹೋಗ್ತೀಯ ಅದ್ರ ಹತ್ರ?
ನೀನು ದೂರ ಹೋಗು. ಬಾ ದೊಡ್ಡದು ಅಲ್ಲಿ ದೊಡ್ಡದು ಪಾಪು ತೋರಿಸ್ತೀನಿ. ಇಲ್ಲೆಲ್ಲ ಮ್ಯಾಂಗೋ ನೋಡಿ ಇಲ್ಲಿ ಮಗನೇ, ಮ್ಯಾಂಗೋ, ವಾವ್ ಮ್ಯಾಂಗೋ. ಮ್ಯಾಂಗೋ ಬಂದಿದೆ.
ಅಪ್ಪು ಕುರಿ ಮರಿ ಬೇಕಾ ನಿಂಗೆ? ಮ್ಯಾ ಬೇಕಾ? ಮ್ಯಾ ಬೇಕಾ?
ನೀನ್ ನಮ್ಮ ಹಳ್ಳಿ ಕಡೆ ಬಂದ್ಬಿಡ್ರಿಯಾ, ನೋಡಕ್ ಬಂದ್ಬಿಡ್ರಿ
ನಾವೇ ಸಿಟಿಯವ್ರಮ್ಮ, ಅಲ್ಲಿ ಬರ್ತಾನೆ.
ಎಲ್ಲಿಯಾ?
ನಾವು ಅವಾಗವಾಗ ತುಂಬ ಬೇಜಾರಾದಾಗ ಇಲ್ಲಿ ತೋಟಕ್ಕೆ ಬರ್ತೀವಿ.
ಇಲ್ಲಿ ಮಣ್ಣು ಮಣ್ಣು ನೋಡಿ, ಇಲ್ಲಿ ಮಣ್ಣು ಹೆಂಗಿದೆ. ಆಟ ಆಡಿ ಇಲ್ಲಿ ಕೂತ್ಕೊಂಡು.
ಬಂದು ಒಂದಷ್ಟು ಸಮಯ ಎಲ್ಲ ಇರ್ತೀವಿ. ನನ್ನ ಮಗನಿಗಂತೂ ತೋಟಕ್ಕೆ ಬಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಈ ಮಣ್ಣಲ್ಲೆಲ್ಲ ಆಟ ಆಡ್ತಾನೆ. ಸಿಟಿಲಂತೂ ನಾವು ಈ ರೀತಿ ಅವ್ನ ಆಟ ಆಡ್ಸೋಕ್ಕೆ ಅವಕಾಶ ಕೂಡ ಸಿಗೋದಿಲ್ಲ ಜಾಸ್ತಿಯಾಗಿ. ನೋಡಿ, ಸ್ಲಿಪ್ಪರ್ ತೆಗಿಸ್ತಾ ಇದ್ದಾನೆ. ನಾನು ಸ್ಲಿಪ್ಪರ್ ಹಾಕೊಳ್ಳೋದಿಲ್ಲ, ನಾನು ಬರೀ ಕಾಲಲ್ಲೇ ಓಡಾಡ್ತೀನಿ ಅಂತ ಹೇಳಿ. ಇದೆಲ್ಲ ಮಾವಿನ ಮರನೇ, ಇದರಲ್ಲೆಲ್ಲ ಬಿಟ್ಟಿದೆ. ಬಾಳೆ ಮರ, ಟೀ ಕುಡ್ಡು, ತೆಂಗಿನ ಮರ. ನೋಡಿ, ಈ ಮರದಲ್ಲೂ ಎಷ್ಟು ಹಣ್ಣು ಬಿಟ್ಟಿದೆ. ದೂರಕ್ಕೆ ಕಾಣಿಸ್ತಿದೆಯೋ ಅಲ್ವೋ ಗೊತ್ತಿಲ್ಲ. ಅಪ್ಪ ಕುಚ್ಚು ಆಟ ಆಡೋಣ, ಆಟ ಆಡೋಣ ಇಲ್ಲೇ. ಅಪ್ಪ ಚೆನ್ನಾಗಿದ್ಯಾ? ಆಟಾಡು, ಮಜ್ಜ ಮಾಡು. ಯೇ ಮುಜ್ಜು.
ಆದ್ಮೇಲೆ ಮರ
ತುಂಬ ದಿನದ ನಂತರ ಮರ ಹತ್ತುತ್ತಾ ಇರೋದಾ? ಹುಷಾರು ಅಪ್ಪು. ಅಪ್ಪ ನೋಡಲ್ಲಿ, ಅಪ್ಪ ಅಪ್ಪ ಇಲ್ಲಿ ಮಾಡು. ನಿನ್ ಫೇವ್ರೆಟ್ ಹಣ್ಣು ಅಪ್ಪು.
ಮೇಲೆ ಹಣ್ಣಾಗಿದೆ, ಬಸ್ ಮೇಲೆ ಏನಿದೆ
ಅಮ್ಮ ಶಿಶು.
ನೋಡಿ. ಇಲ್ಲಿ ಇನ್ನೊಂದು ಹಣ್ಣು, ಇದು ಕೂಡ ಬಲ್ತಿದೆ. ಅದು ನಾಳೆಗೆ ಹಣ್ಣಾಗುತ್ತೆ.
ಇಲ್ಲಿ ನೋಡ್ತಾ ಇದ್ದೀರಾ, ನನ್ನ ಮಗ ಚಡ್ಡಿನೂ ಹಾಕೊಳ್ದೆ ಓಡ್ತಾ ಇದ್ದಾನೆ ಅವ್ರಪ್ಪನ ಜೊತೆ. ಈಗ ನೋಡ್ತಾ ಇರೋದು ಇದು ಬೇರೆ ಜಾತಿಯ ಮಾವಿನ ಹಣ್ಣು, ನೀಲಂ ಮಾವಿನ ಹಣ್ಣು ಕೇಳಿರ್ತೀರಾ ಅಲ್ಲ, ಇದು ಬಂದು ನೀಲಂ ಮ್ಯಾಂಗೋಸ್. ಅಂದರೆ ಬಾದಾಮಿಗಿಂತ ಸೈಜ್ ದಪ್ಪ ಬರುತ್ತೆ. ನೋಡಿ ಎಷ್ಟು ಸೈಜ್ ಹೇಗಿದೆ.
ನಮ್ಮ ತೋಟದಲ್ಲಿ ಮಲ್ಗೋಬಾ ಹಣ್ಣು ಕೂಡ ಇದೆ. ಅದಿನ್ನೂ ಈಗಲೇ ಬರೋದಿಲ್ಲ, ಲೇಟಾಗಿ ಬರುತ್ತೆ. ಅದು ಬಂದಾಗ ಅದ್ರದ್ದು ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಏನು ಸೈಜ್ ಇರುತ್ತೆ ಗೊತ್ತಾ? ಒಂದೊಂದು ಹಣ್ಣು 1 kg ಮೇಲೆ ಬರುತ್ತೆ.
ನೀವೀಗ ಇಲ್ಲಿ ನೋಡ್ತಾ ಇರೋದು ತೋತಾಪುರಿ ಮಾವಿನಕಾಯಿ, ಅಂದರೆ ಗಿಣಿ ಮಾವಿನಕಾಯಿ ಅಂತ ಹೇಳ್ತಾರಲ್ಲ. ಏನು ಟೇಸ್ಟ್ ಆಗಿರುತ್ತೆ ಗೊತ್ತಾ ಇದು, ತುಂಬಾ ರುಚಿಯಾಗಿರುತ್ತೆ. ನನಗಂತೂ ಬಂದಾಗೆಲ್ಲ ಸೀಸನಲ್ಲಿ ಇದನ್ನು ಕಿತ್ಕೊಂಡು ಕಿತ್ಕೊಂಡು ಉಪ್ಪು ಖಾರ ಹಾಕೊಂಡು ತಿನ್ನೋದೇ ಕೆಲಸ. ಈಗ ನೀವಿಲ್ಲಿ ನೋಡ್ತಾ ಇರೋದು ಇದೆಲ್ಲ ಬಂದು ಅಡಿಕೆ ಗಿಡ, ಅಂದರೆ ಸಸಿಗಳಿದೆ. ಬೇಕಾದವರು ಬಂದು ತಗೊಳ್ತಾರೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಗಿಡ. ಅಂದರೆ ಇದನ್ನೆಲ್ಲ ಕಸಿ ಮಾಡಿಟ್ಟಿರ್ತಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಮರಕ್ಕೆ ಪೆಪ್ಪರ್ನ ಯಾವ ರೀತಿ ಹಬ್ಸಿದ್ದಾರೆ ಅಂತ. ಫುಲ್ ತೆಂಗಿನ ಮರಕ್ಕೆ ಹಬ್ಸಿದ್ದಾರೆ. ಸೊ ಫುಲ್ ಹಬ್ಕೊಂಡು ಹೋಗಿದೆ. ಈಗ ನೀವು ನೋಡ್ತಾ ಇರ್ಬೋದು ಬಾಳೆ ಗಿಡ. ಕೆಲವು ಗಿಡದಲ್ಲಿ ಆಗಲೇ ಗೊನೆ ಬಿಟ್ಟಿದೆ, ಬಟ್ ಇನ್ನೂ ಹಣ್ಣು ದಪ್ಪ ಆಗಬೇಕು. ಇಲ್ಲೂ ಒಂದು ಗೊನೆ ಬಿಟ್ಟಿದೆ, ಹಾಗೆ ಇಲ್ಲೂ ಒಂದು ಗೊನೆ ಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲ ಗೊನೆ ಒಂದೊಂದು ಗಿಡದಲ್ಲೂ ಒಂದೊಂದು ಗೊನೆ ಬಿಟ್ಟಿದೆ. ನನ್ನ ಹಸ್ಬೆಂಡ್ ಇಲ್ಲಿ ಗಿಣಿ ಮಾವಿನಕಾಯಿ ಅಂದರೆ ತೋತಾಪುರಿ ಮಾವಿನಕಾಯಿ ಏನಿದೆ ಅದನ್ನು ಕೀಳ್ತಾ ಇದ್ದಾರೆ. ನೀವೀಗ ಇಲ್ಲಿ ನೋಡ್ತಾ ಇರೋದೆಲ್ಲ ಜಾಸ್ಮಿನ್ ಮಲ್ಗೆ ಹೂವಿನ ಗಿಡ. ಇದನ್ನೆಲ್ಲ ಕಸಿ ಮಾಡಿಟ್ಟಿದ್ದಾರೆ. ಬೇಕಾದವರು ಕೆಲವರು ಯಾರಾದರೂ ಈ ಒಂದು
ಸರೌಂಡಿಂಗಲ್ಲಿರೋರು ಬಂದು ತಗೊಳ್ತಾ ಇರ್ತಾರೆ. ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಯಾರಿಗೆಲ್ಲ ನಮ್ಮ ತೋಟದ ಆರ್ಗ್ಯಾನಿಕ್ ಬಾದಾಮಿ ಹಣ್ಣು ಬೇಕೋ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ DM ಮಾಡಿ, ಖಂಡಿತ ನಿಮಗೆಲ್ಲ ಹಣ್ಣು ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ ತೋಟದ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my video. Bye bye.
Bye.